ಬಂಗ್ಲೆ ಗುಡ್ಡದ ಭೂತ ಅಂತ ಯಾರನ್ನು ಕರಿಬೇಕು ನಾವಿವಾಗ? ಯಾರನ್ನು ಕರೆಯೋದು?
ಗೊತ್ತೇ ಆಗ್ತಿಲ್ಲ.
ಬಂಗ್ಲೆ ಗುಡ್ಡದ ಭೂತ ಅಲ್ಲಿ ಸತ್ತವ್ರನ್ನ ಕರಿಬೇಕಾ, ಅಥವಾ ಅಲ್ಲಿ ಸಾಯಿಸಲಾಗಿದೆ ಅಂತ ಹೇಳದವ್ರನ್ನ ಕರಿಬೇಕಾ, ಅಥವಾ ಸಾಯಿಸಿದವ್ರನ್ನ ಕರಿಬೇಕಾ?
ಸಾಯಿ.
ಯಾರನ್ನು ಕರೆಯೋದು? ಈಗ ಸದ್ಯಕ್ಕೆ ಬಂಗ್ಲೆ ಗುಡ್ಡದ ಭೂತ ಚಿನ್ನಯ್ಯ ಅಂತಾನೆ ಇಟ್ಕೊಳ್ಳೋಣ.
ಓಕೆ.
ಯಾಕೆಂದ್ರೆ ಚಿನ್ನಯ್ಯ ಕೊಡ್ತಾ ಇರೋ ಸ್ಟೇಟ್ಮೆಂಟ್ಗಳನ್ನ ನೋಡ್ತಾ ಇದ್ರೆ ಬಂಗ್ಲೆ ಗುಡ್ಡದ ಭೂತನ್ಕಿಂತ ಆಘಾತಕಾರಿ ಸ್ಟೇಟ್ಮೆಂಟು. ಇವತ್ತು ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಅಂತೂ ಭಯಾನಕ, ಭೀಕರ, ಭೀಭತ್ಸ.
ಬೀಭತ್ಸ. ಎಸ್,
ಆಯ್ತಾ? ಬಹುಶಃ ಯಾರಿಗೂ ಗೊತ್ತಿಲ್ಲ ಅಂತ ಕಾಣುತ್ತೆ. ಇಲ್ಲಿ ಒಂದಷ್ಟು ಜನ ಕಮೆಂಟ್ ಮಾಡ್ಬೋದು, ನೀವು ನಿಜ ಹೇಳ್ತೀರಾ ಸುಳ್ಳು? ಅಪ್ಪ, ನಾವೇನೂ ಹೇಳಲ್ಲ, ನಾವೇನು ಕ್ರಿಯೇಟ್ ಮಾಡಲ್ಲ.
ನಾವೇನು ಕ್ರಿಯೇಟಿವ್ ಮಾಡಲ್ಲ.
ಅಲ್ಲಿ ಯಾರು ಏನು ಹೇಳ್ತಾ ಇದ್ದಾರೆ, ಹಿಂಗೆ ಹೇಳಿದ್ದಾರೆ ಅಂತ ಜನರಿಗೆ ಮುಟ್ಟು. ಅವ್ರು ಹೇಳೋದು ನಿಮಗೆ ರೀಚ್ ಆಗಲ್ಲ.
ಹೌದು.
ಅವರೆಲ್ಲ ಕೂತ್ಕೊಂಡು ಹೇಳಿರ್ತಾರೆ, ಅವ್ರು ಹೇಳೋದು ನಿಮಗೆ ರೀಚ್ ಆಗುತ್ತೆ ಇಲ್ಲ. ಅಥವಾ ಬಲ್ಲ ಮೂಲಗಳಿಂದ ಮಾಹಿತಿಯನ್ನು ನಾವು ಕಲೆಕ್ಟ್ ಮಾಡಿರ್ತೀವಿ, ಅದು ನಿಮಗೆ ಗೊತ್ತಾಗುತ್ತಾ?
ಇಲ್ಲ, ನಮ್ದು
ಇಲ್ಲ. ಅದು ಕೆಲಸ ಯಾರ್ದು? ನಮ್ಮದು. ನಾವೇನೂ ಸ್ಟೇಟ್ಮೆಂಟ್ ಕೊಡಲ್ಲಪ್ಪೋ. ಈಗ ಏನು ಸ್ಟೇಟ್ಮೆಂಟ್ ಇದೆ, ಇವತ್ತು ಚಿನ್ನಯ್ಯ ಕೊಟ್ಟಿರೋ ಸ್ಟೇಟ್ಮೆಂಟೇ ಒಂದು ರೀತಿಯಲ್ಲಿ ಅತಿ ದೊಡ್ಡ ಬ್ಲಾಸ್ಟಿಂಗ್, ರೋಸ್ಟಿಂಗ್ ಅಂಡ್ ಯಾವ್ಯಾವ ಟಿಂಗ್ ಟಿಂಗ್ ಬರ್ತದೆ ಅದೆಲ್ಲ ಟಿಂಗ್ ಟಿಂಗ್, ಸರಿನಾ?
ನ್ಯೂಸ್.
ಇದನ್ನು ನಾವು ಹೇಳೋದಷ್ಟೇ ಕೆಲಸ. ಅವನು ಚಿನ್ನಯ್ಯ ಏನು ಹೇಳ್ದ ಇವತ್ತು 24ನೇ ವಿಡಿಯೋ ಅಂತ ಕಾಣುತ್ತೆ ಅಲ್ವಾ?
ಹಾ. ಹ್ಮ್ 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 ಹ್ಮ್
ಅದಕ್ಕೂ ಮುಂಚಿತವಾಗಿ ಬನ್ನಿ, ಒಂದಷ್ಟು Dharmasthala case ಗೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ.
ಹ್ಮ್ ಎಸ್.
ಬಿ ಗ್ಯಾಂಗ್ ಹಿಂದೆ ಬಿದ್ದಿದೆ, SIT ಅಧಿಕಾರಿಗಳು ಹಿಂದೆ ಬಿದ್ದಿದ್ದಾರೆ. ಕೋರ್ಟ್ನಲ್ಲಿ ಬಿ ಗ್ಯಾಂಗ್ ಹೆಸರೇಳಿದ ಚಿನ್ನಯ್ಯ.
ನೋಡಿ, Dharmasthala case ಗೆ ದಿನಕ್ಕೊಂದು ದಿನಕ್ಕೊಂದು ತಿರುವು ಸಿಗ್ತಾ ಇದೆ. ಇವತ್ತಂತೂ ನಿಜವಾಗ್ಲೂ ಈ ರೀತಿ ಹೇಳಿಕೆ ಕೊಟ್ರ ಚಿನ್ನಯ್ಯ ಅಂತ ನೀವು ಬಾಯಿ ಮೇಲೆ ಬೆರಳಿಟ್ಕೋಬೇಕು ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿ ಗ್ಯಾಂಗ್ ಹಿಂದೆ ಬಿದ್ದಿದೆ SIT. Court ಅಲ್ಲಿ ಬಿ ಗ್ಯಾಂಗ್ ಹೆಸರು ಹೇಳಿದ್ದಾರೆ ಚಿನ್ನಯ್ಯ. ಹಾಗಾದ್ರೆ ಚಿನ್ನಯ್ಯ ಹೇಳಿಕೆಯನ್ನ ಆಧರಿಸಿ ಮತ್ತಷ್ಟು ತನಿಖೆ ಚುರುಕುಗೊಳ್ಳುತ್ತಾ? ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳು ಕೂಡ ಈಗಾಗಲೇ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಬುಲಾವನ್ನ ನೀಡಿರುವಂತದ್ದು. ಎಸ್, ಕಂಡು ಕೇಳರಿಯದ ಸ್ಟೇಟ್ಮೆಂಟ್ ಅಂತಾನೆ ಹೇಳ್ಬೋದು. ಅಂದ್ರೆ ಚಿನ್ನಯ್ಯ ಈ ಹಿಂದೆನೆ ಈ ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಆದ್ರೆ ಈಗ ಪಾರ್ಟ್ ಟು ಪಾರ್ಟ್ ವಿಡಿಯೋಸ್ ಗಳನ್ನ ರಿವೀಲ್ ಮಾಡ್ತಿದ್ದಾರೆ. ಇಷ್ಟು ದಿನಗಳ ಕಾಲ ನೋಡಿದಂತಹ ವಿಡಿಯೋಗಳು ಬೇರೆ, ಇವತ್ತು ನೀವು ನಮ್ಮ ರೆಬಲ್ ಟಿವಿಯ ಸ್ಕ್ರೀನ್ ಮೇಲೆ ವೀಕ್ಷಣೆ ಮಾಡುವಂತಹ ವಿಡಿಯೋದ ಅಸಲಿ ಚಿತ್ರಣವೇ ಬೇರೆ. ಯಾಕಂತಂದ್ರೆ ಇವತ್ತು ಚಿನ್ನಯ್ಯ ನಿಜಕ್ಕೂ ಕೂಡ ಒಂದು ಬಲವಾದಂತಹ ಹೆಸರನ್ನ ರಿವೀಲ್ ಮಾಡಿದ್ದಾನೆ. ಅದನ್ನ ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ ದಿವಿತ್.
ಅಲ್ಲ, ಅದು ಹೆಸರು ರಿವೀಲ್ ಅನ್ನೋದ್ಕಿಂತನೂ ಆ ಹೆಸರಿಗಿರೋ ಕಾಯಿಲೆ ಏನು ಅಂತ ರಿವೀಲ್ ಮಾಡ್ಬಿಟ್ಟವ್ರೆ.
ಹ್ಮ್ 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 ಎಸ್.
ಅಲ್ಲ, ನಾವು ಇದನ್ನ ನಂಬೇಕಾ ಬಿಡ್ಬೇಕಾ? ಇದನ್ನು ಕಾಮಿಡಿ, ಏನು ಕಾಮಿಡಿ ಶೋ ನಡೆಸ್ತಾ ಇದಾರ ಅವರೆಲ್ಲ ಸೇರ್ಕೊಂಡು?
ಅಲ್ಲ, ಇಲ್ದೇ ಇರೋ ಕಾಯಿಲೆನ ಹೇಳೋದು.
ನನಗೆ ಅರ್ಥ ಆಗಲ್ಲ, ನನಗೆ ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಹ್ಮ್
ಜನರಿಗೆ ಹೆಂಗೆ ತಲುಪಿಸ್ಬೇಕು?
ತಲುಪಿಸ್ಬೇಕು.
ಇರಲಿ, ಬಟ್ ನಮಗೆ ಅವನು ಏನು ಹೇಳಿದಾನೋ ಅದನ್ನು ಹೇಳೋ ಅಂಥ ಧರ್ಮ ನಮ್ಮದು, ಅದನ್ನು ಆಮೇಲೆ ನೋಡುವ.
ಹೌದು.
ಆ್ಯಕ್ಚುಲಿ ತನಿಖೆ ಎಷ್ಟರ ಮಟ್ಟಿಗಿದೆ ಅನ್ನೋದ್ರ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳಿಗೆ SIT ಬುಲಾವು ನೀಡಿದೆ. ಎಸ್, ಈ ಕೆಲಸ ಆಗಬೇಕಿತ್ತು, ಆಗಿದೆ.
ಹೌದು,
ಒಂದಷ್ಟು ಅಧ್ಯಕ್ಷರುಗಳಿದ್ರಲ್ಲ, ಅವ್ರು ಏನು ಬೇಕಾದರೂ ಮಾಡಿರಬಹುದು. ಸೊ ಹಾಗಾಗಿ ಅವ್ರನ್ನೆಲ್ಲ ಬಾಯಿ ಮುಚ್ಕೊಂಡು ಬನ್ನಿ ನೀವಿಲ್ಲಿ, ನಾವು ಕೇಳೋ ಪ್ರಶ್ನೆಗಳಿಗೆ ಆನ್ಸರ್ ಮಾಡಿ ನೀವು, you are answerable ಅಂತ ಹೇಳ್ಕೊಂಡು ಅವ್ರನ್ನೆಲ್ಲ ಕರೆಸ್ಬಿಟ್ಟು ಅದೇನೋ ತನಿಖೆ ಮಾಡೋರಂತ.
ಉಲ್ಟಾ ಪಲ್ಟಾ ಮಾಡಿರ್ಬೋದು. ಎಸ್
ಇರಲಿ. ಧರ್ಮಸ್ಥಳ ಬುರುಡೆ ಕೇಸ್ನಲ್ಲಿ ಮತ್ತೆ SIT ತನಿಖೆ ಚುರುಕುಗೊಳ್ತಾ ಇದೆ. ಈಗ ಇಲ್ಲಿವರೆಗೂ ಸ್ವಲ್ಪ ಸ್ಲೋ ಆಗಿತ್ತು, ಈಗ ರೊಚ್ಚಿಗೆದ್ಬಿಟ್ಟಿದ್ದಾರೆ.
ಎಸ್ ಎಸ್ ನೋಡಿ, UDR ಪ್ರಕರಣದಲ್ಲಿ ಶವಹೂತ ಬಗ್ಗೆ ತನಿಖೆ ಮತ್ತಷ್ಟು ಚುರುಕುಗೊಳ್ತಾ ಇದೆ.
UDR ಪ್ರಕರಣದಲ್ಲಿ ಶವಹೂತ ಬಗ್ಗೆ ತನಿಖೆ ಮತ್ತಷ್ಟು ಚುರುಕುಗೊಳ್ತಾ ಇದೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳಿಗೆ SIT ಬುಲಾವ್ ನೀಡಿದೆ. SIT ವಿಚಾರಣೆಗೆ ಹಾಜರಾಗಿದ್ದ 4 ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಕೇಶವ್ ಬೆಳಾಲು, ಗೀತಾ ಚಂದನ್ ಕಾಮತ್, ಪ್ರಭಾಕರ್ ಹಾಜರಾಗಿದ್ದರು. ಇವರ ಅವಧಿಯಲ್ಲಿ UDR ಪ್ರಕರಣದಲ್ಲಿ ಶವಹೂತ ಬಗ್ಗೆ ತನಿಖೆ ಮಾಡಿರೋದು. 4 ಮಾಜಿ ಅಧ್ಯಕ್ಷರನ್ನು ಕೂಡ ವಿಚಾರಣೆ ನಡೆಸಿದೆ SIT. ನಡೆಸಬೇಕು, ನಡೆಸಲೇಬೇಕು,
ನಡೆಸ್ತಾ ಇದೆ.
ನಡೆಸ್ತಾ ಇದ್ದಾರೆ. ಯಾಕಂತಂದ್ರೆ ಗೊತ್ತಾಗಬೇಕು ಸತ್ಯದ ಅಸಲಿ ಅತ್ತು ಏನು ಅನ್ನೋದು ಗೊತ್ತಾಗಬೇಕು, ಸತ್ಯದ ಅಸಲಿಯತ್ತು ಏನು ಅನ್ನೋದು ಗೊತ್ತಾಗಬೇಕು.
ಅಸಲಿ ಮುಖ. ಹೌದು.
ಇಲ್ಲ ಅಂತಂದ್ರೆ ಕಷ್ಟ. ಯಾರ್ಯಾರು ಅಧ್ಯಕ್ಷರುಗಳಿದ್ರು ಈ ಹಿಂದೆ ಅಂದ್ರೆ ಮಾಜಿ ಅಧ್ಯಕ್ಷರುಗಳನ್ನೆಲ್ಲ ಕರೆದು ವಿಚಾರಣೆ ಮಾಡಿದ್ದಾರೆ. ಅದರಲ್ಲಿ ಕೇಶವ್, ಗೀತಾ, ಚಂದನ್, ಪ್ರಭಾಕರ್ ಅಂತ ಹೇಳಿ 4 ಜನರನ್ನ ಕರೆದು ಮಾಡಿದಾರಂತೆ.
ಹೌದು.
ತನಿಖೆ ನಡೀಲಿ. ಯಾಕೆ ಬುರುಡೆ ಗ್ಯಾಂಗ್ಗೆ ಸಂಕಷ್ಟ ಅನ್ನೋ ಪಾಯಿಂಟ್ಸ್. ಎಸ್,
ನೋಡಿ, BNSS 183ರ ಅಡಿಯಲ್ಲಿ ಈಗಾಗಲೇ ಚಿನ್ನಯ್ಯನ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. 3 ದಿನಗಳ ಕಾಲ ಹೇಳಿಕೆಯನ್ನ ನೀಡಿದ್ರು ಚಿನ್ನಯ್ಯ. ಹೇಳಿಕೆಯನ್ನ ನೀಡಿ ಕೋರ್ಟ್ನಲ್ಲಿ ಏನೇನೆಲ್ಲ ವಿಷಯಗಳನ್ನ ಹೇಳಬೇಕು ಎಲ್ಲ ವಿಷಯಗಳನ್ನು ಕೂಡ ನ್ಯಾಯಾಧೀಶರ ಮುಂದೆ ಹೇಳಿ ಕಣ್ಣೀರನ್ನ ಹಾಕಿ ಅದಾದ ನಂತರ ಶಿವಮೊಗ್ಗ ಜೈಲಿಗೆ ಶಿಫ್ಟ್ ಆದ್ರು. ಬಿ ಗ್ಯಾಂಗ್ನ ಕೆಲವರ ಹೆಸರು ಹೇಳಿದ್ದಾರಂತೆ ಚಿನ್ನಯ್ಯ. ಆ ಹೆಸರುಗಳು ಯಾವ್ಯಾವು? ಹಾಗಾದ್ರೆ ಯಾರಿಗೆ ಆಪತ್ತು ಕಾದಿದೆ? ಯಾರ ಹೆಸರಿನ ಹಿಂದೆ ಚಿನ್ನಯ್ಯ ಹೋಗಿದ್ದಾರೆ? ಹಾಗಾದ್ರೆ ಚಿನ್ನಯ್ಯನ ಹೇಳಿಕೆಯನ್ನ ಆಧರಿಸಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಈಗ ತಾನೇ ಮತ್ತಷ್ಟು ತನಿಖೆಯನ್ನ ಚುರುಕುಗೊಳಿಸಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಬಲೆಗೆ ಬೀಳಲಿದ್ದಾರಾ ದೊಡ್ಡ ದೊಡ್ಡ ಕುಳಗಳು? ಹಾಗಾದ್ರೆ ಇಷ್ಟು ದಿನಗಳ ಕಾಲ ತಿಮಿಂಗಿಲಗಳು ಕಣ್ಮರೆ ಆಗುತ್ತೆ ಅನ್ನುವಂಥ ಮಾತುಗಳಿತ್ತು. ಆದ್ರೆ ಈಗ ಚಿನ್ನಯ್ಯ ಕೊಟ್ಟಿರುವಂತಹ ಹೇಳಿಕೆ ಅಥವಾ ಹೆಸರುಗಳನ್ನ ಪ್ರಸ್ತಾಪ ಮಾಡಿರೋದ್ರಿಂದ ಈಗ ದೊಡ್ಡ ದೊಡ್ಡ ತಿಮಿಂಗಲಗಳು ಕೂಡ ಈಗ ಬಲೆಗೆ ಬೀಳುವಂತಹ ಸಾಧ್ಯತೆ ಹೆಚ್ಚಿದೆ. ಇನ್ನ ಬಯಲಾಗುತ್ತಾ ಹಾಗಾದ್ರೆ ಬುರುಡೆ ರಹಸ್ಯ ಕೊನೆ ಹಂತಕ್ಕೆ ಬಂತ? ಹಾಗಾದ್ರೆ ಈಗ ಚಿನ್ನಯ್ಯ ಹೇಳಿರುವಂತಹ ಹೆಸರುಗಳನ್ನ ತನಿಖೆ ಮಾಡ್ತಾರಾ ಅಥವಾ ಅವ್ರಿಗೂ ಕೂಡ SIT ಅಧಿಕಾರಿಗಳು ಬುಲಾವ್ ಕೊಡ್ತಾರಾ ಅನ್ನೋದೇ ಈಗ ಪ್ರಶ್ನೆ ಒಂದು ಕಡೆ ಹೇಳ್ಬೇಕು ಅಂತಂದ್ರೆ. ಎಸ್,
ಓಕೆ, ನೋಡುವ. ದೊಡ್ಡ ದೊಡ್ಡ ಕುಳಗಳು ಬಲೆಗೆ ಬೀಳ್ತಾರ ಅಂತೆ. ಕುಳಗಳು ಬೀಳ್ತಾವೋ ಇಲ್ಲ ಕೊಳಗಳು ಬೀಳ್ತಾವೋ ನಮಗೆ ಗೊತ್ತಿಲ್ಲ. ಕುಳನೋ ಕೊಳನೋ, ಕೊಳೆಗಳು ಬೀಳ್ಬೇಕು.
ಕೊಳ.
ಕೊಳೆ ಕೊಳೆನ ತಿಕ್ಕಿ ತೀಡ್ಬಿಡ್ಬೇಕು. ಎಸ್, ಇಂದೂ ಕೂಡ ತಿಮರೋಡಿ ವಿಚಾರಣೆಗೆ ಹಾಜರಾಗಿಲ್ಲ. ಯಾಕ್ರಣ ನಿಮ್ಮನ್ನೇನು ಅವರೇನು ಹಿಂಡು ಬಿಡ್ತಾರಾ? ಯಾಕೆ ನೀವು ವಿಚಾರಣೆಗೆ ಬರ್ತಾ ಇಲ್ಲ?
ವಿಚಾರಣೆಗೆ ಹಾಜರಾಗುವುದಕ್ಕೆ ತಿಮರೋಡಿಗೆ ಈಗಾಗಲೇ 3 ನೋಟಿಸ್ ಅನ್ನ ನೀಡಲಾಗಿದೆ. ಒಂದಲ್ಲ
ಇಂದು ವಿಚಾರಣೆಗೆ ಹಾಜರಾಗಿಲ್ಲ ತಿಮರೋಡಿ. ವಿಚಾರಣೆಗೆ ಹಾಜರಾಗಲು ತಿಮರೋಡಿಗೆ 3 ನೋಟಿಸ್. ಇವತ್ತು ತಿಮರೋಡಿ ವಿಚಾರಣೆಗೆ ಹಾಜರಾಗಲೇಬೇಕಿತ್ತು. ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿದ ತಿಮರೋಡಿ ವಿಚಾರಣೆಗೆ ಬಂದ್ರೂ ಬಾರದೆ ಹೋದ್ರು ಹೆಂಗೆ ಇದ್ರು ಲಾಕಿನ ಮೇಲೆ. ಆಯ್ತಾ? ತಿಮರೋಡಿಗೆ ಸಂಕಷ್ಟದ ಮೇಲೆ ಸಂಕಷ್ಟ, ತಿಮರೋಡಿಗೆ ಸಂಕಷ್ಟದ ಮೇಲೆ ಸಂಕಷ್ಟ, ಸಂಕಷ್ಟದ ಮೇಲೆ ಸಂಕಷ್ಟ. ಅಯ್ಯೋ ಪಾಪ, ವಿಚಾರಣೆಗೆ ಬಂದ್ರು ಬಾರದೇ ಇದ್ರು ಅಣ್ಣವರು ಲಾಕ್ ಆಗ್ತಾರೆ. ಸೊ ಹಂಗಾಗಿ ಅಣ್ಣ ತಲೆಮರೆಸಿಕೊಂಡು ಓಡಾಡ್ತಾ ಇದ್ದಾರೆ. ಹೆಂಗ್ ಓಡಾಡ್ತಾ ಇದ್ದಾರೆ?
ತಲೆ ಮರೆಸ್ಕೊಂಡು.
ತಲೆಮರೆಸ್ಕೊಂಡು ಓಡಾಡ್ತಾ ಇದ್ದಾರೆ. ಯಾಕಂತಂದ್ರೆ ಅವರಿಗೆ ಗೊತ್ತಿದೆ ಕಾನೂನು, ನಾನು ವಿಚಾರಣೆಗೆ ಹಾಜರಾದ್ರೂ ಲಾಕು, ಹಾಜರಾಗದೇ ಇದ್ರೂ ಲಾಕು. ನಾನು ಹೇಳೋದು, ನೀವೆಲ್ಲರೂ ಕೂಡ ಕಾನೂನಿಗೆ ಬೆಲೆ ಕೊಡೋರಾಗಿದ್ರೆ, ನ್ಯಾಯಕ್ಕಾಗಿ ಹೋರಾಟವನ್ನು ನಡೆಸ್ತಾ ಇದ್ರೆ, ನ್ಯಾಯದ ಹಿಂದೆ ಬಿದ್ದಿದ್ರೆ ನೀವು ಬನ್ನಿ ವಿಚಾರಣೆಗೆ ಹಾಜರಾಗಿ.
ಹೌದು, ಹಾ ಹೌದು,
ಅಂದ್ರೆ ಕಾನೂನಿನ ಮೇಲೆ ನಂಬಿಕೆ ಇರುವಂತ ತಿಮರೋಡಿ ಅವರು ಕಾನೂನಿನ ವಿರುದ್ಧ ತಪ್ಪಿಸಿಕೊಂಡು ಓಡಾಡುತ್ತಿರುವುದು ಯಾಕೆ?
ಕಾನೂನು. ಹೌದು.
ಕೇಳಿದ್ರೆ ಲಾಯರ್ ಜೊತೆ ಇದ್ದೀನಿ, ಲಾಯರ್ ಅದೊಂದು ಹೇಳ್ಬಿಡೋದು. ಆ ಬಾಲಕನು ಅದೇ ಹೇಳ್ದ. ಆ ಬಾಲಕ ಯಾರು ಹೇಳಿ ಬಾಲಕ?
ಸಮೀರ್ MD
ಹಾ, ಲಾಯರ್ ಜೊತೆ ಇದ್ದೆ ಅಂತ. ಇವೆಲ್ಲ ನಾವು ಕಾನೂನಲ್ಲಿ ಎಷ್ಟು ನೋಡಿಲ್ಲ. ಆ ಲಾಯರ್ ಜೊತೆ ಇದ್ರಾ ಅಥವಾ ಲಾಯರ್ ಜೊತೆನೇ ತಪ್ಪಿಸ್ಕೊಂಡು ಓಡೋಗಿದ್ರಾ? ನೀವು ಏನೂ ತಪ್ಪುಗಳನ್ನ ಮಾಡಿಲ್ಲ ಅಂತಂದ ಮೇಲೆ, ನೀವು ನ್ಯಾಯಕ್ಕಾಗಿ ಹೋರಾಟವನ್ನ ನಡೆಸ್ತಾ ಇದ್ದೀರಿ ಅಂತಂದ ಮೇಲೆ ವೈ ಎಸ್ಕೇಪ್?
ಧೈರ್ಯವಾಗಿ ಫೇಸ್ ಮಾಡಬೇಕು.
ವೈ ಎಸ್ಕೇಪ್ ಆಗೋದು ಯಾಕೆ? ಮೂರು ಮೂರು ನೋಟಿಸ್ ಕೊಟ್ಟರು, ವಿಚಾರಣೆಗೆ ಹಾಜರಾಗಿ. ಹಂಗೆ ನೋಡಕ್ ಹೋದ್ರೆ ಈ ವಿಚಾರದಲ್ಲಿ ಗಿರೀಶ್ ಮಟ್ಟಣ್ಣ ಗ್ರೇಟ್. ಎಷ್ಟೇ ಎಷ್ಟೇ ನೋಟಿಸ್ಗಳು ಬಂದರೂ ಕೂಡ ಹೀಸ್ ಆನ್ಸರಬಲ್, ಆನ್ಸರ್ ಮಾಡ್ತವ್ರೆ ಅಂಡ್ ಆನ್ಸರ್ಡ್ ಆಲ್ಸೋ.
ಹೌದು ಹೌದು.
ಆಯ್ತಾ? ಆನ್ಸರ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ.
ಹೌದು, ಇವಾಗ ಸೇಫ್ ಝೋನ್ ಅಷ್ಟೇ.
ಕೇಳಿದ್ರೆ ಪೊಲೀಸ್ ಸ್ಟೇಷನ್ ಮುಂದೆಗಡೆ ನಿಂತ್ಕೊಂಡು, ಹೌದು ಬಂದೆ, ವಿಚಾರಣೆ ಕರೆದಿದ್ರು ಬಂದೆ, ಹೆಂಗ್ರಿ ಅರೆಸ್ಟ್ ಮಾಡ್ತೀರಾ ಅಂತ. ಅವರಿಗೆ ಕಾನೂನು ಸ್ಟ್ರಾಂಗ್ ಇದ್ದಾರೆ ಅವರು.
ಗೊತ್ತಿದೆ.
ಸೊ ಅವ್ರು ಫೇಸ್ ಮಾಡ್ತಾ ಇದ್ದಾರೆ. ತಿಮರೋಡಿ ಅವರು ಯಾಕೆ ಫೇಸ್ ಮಾಡ್ತಾ ಇಲ್ಲ? ಯಾಕೆ?
ನೀವೀಗ ನಿಮ್ಮನ್ನ ಯಾಕೆ ನಿಮ್ಮನ್ನ ಈಗ ಹೊರಗಡೆ ಹಾಕಬೇಕು? ರಾಯಚೂರಿಗೆ ಹಾಕಿದ್ ಯಾಕೆ? ಜಿಲ್ಲೆಯಿಂದ ಗಡಿಪಾರು ಮಾಡಿದ್ ಯಾಕೆ?
ಗಡಿಪಾರ್ ಮಾಡಿದ್ದಾರೆ.
ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ದೀರಿ ಅಂತ, ತಲ್ವಾರಿದೆ, ಗನ್ನಿದೆ ಮನೆಯಲ್ಲಿ ಅಂತ.
ಆಮೇಲೆ ಕೋಮುಗಲಭೆ.
ಸೊ ಅವೆಲ್ಲವೂ ಕೂಡ ಲೀಗಲ್ ಆಗಿದ್ರೆ ನೀವು ಹೆಂಗೆ ಅದಕ್ಕೆ ಬಂದು ಆನ್ಸರಬಲ್?
ಯಾಕೆ?
ನೀವು ಆನ್ಸರ್ ಮಾಡ್ಬೋದಿತ್ತಲ್ಲ, ಉತ್ತರ ಕೊಡ್ಬೋದಿತ್ತಲ್ಲ, ಅದೆಂಗೆ ನೀವು ತಲೆಮರೆಸಿಕೊಂಡು ಓಡಾಡುತ್ತಿರುವಿರಿ ಯಾಕೆ? ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ, ಬನ್ನಿ ಆನ್ಸರ್ ಕೊಡಿ. ಲಾಕ್ ಮಾಡಿದ್ರೆ ಮಾಡ್ಲಿ ಬಿಡಿ, ಮಾಡ್ಲಿ ಬಿಡಿ. ಯಾಕೆ ಹಂಗೆ ಹೆದರ್ಕೊಂಡು ಹೆದರ್ಕೊಂಡು ಎಲ್ಲೋ ಕುತ್ಕೊಂಡು ಟೆನ್ಷನ್ ಯಾಕೆ? BP high BP sugar ಎಲ್ಲ ಯಾಕೆ ಜಾಸ್ತಿ ಮಾಡ್ಕೋತೀರಾ? ಆರಾಮಾಗಿ ಜೈಲಲ್ಲೇ ಇರಿ, ಅಂದ್ರೆ ವಿಚಾರಣೆ ದಿನ ಕೈದಿಯಾಗಿರಿ. ನಾವೇ ನೀವು ಜೈಲಿಗೆ ಹೋಗಿ ಅಥವಾ ಜೈಲಿಗೆ ಹಾಕ್ತಾರೆ ಅಂತ ಹೇಳ್ತಿಲ್ಲ, ನೀವು ವಿಚಾರಣೆ ದಿನ ಕೈದಿಯಾಗಿ ಫೇಸ್ ಮಾಡಿ. ಬೇಲ್ ಎಲ್ಲೇ ಆದ್ರೂ ಸಿಗುತ್ತೆ.
ಹೌದು
ನಿಮ್ಮ ಪ್ರಕರಣದಲ್ಲಿ ಉರುಳಿಲ್ಲ ಅಂತಂದ್ರೆ ಬೇಲ್ ಸಿಗುತ್ತೆ, ಹೆಂಗೆ ಇದ್ರೂ ಸಿಗುತ್ತೆ ಬೇಲು.
ಹೌದು ಹೌದು ಹೌದು. 300.
ನೀವು ಸೇಫ್ ಆಗ್ತೀರಾ, ಅದು ಸೆಕೆಂಡ್ರಿ. ಇದಕ್ಕೆಲ್ಲ ಬೇಲ್ ಸಿಗ್ಬೋದು, ಅದು ಸೆಕೆಂಡ್ರಿ. ಆದ್ರೆ ಸಿಕ್ತಿಲ್ವೇ
ಅದು ಪ್ರಾಬ್ಲಮ್.
ಅಲ್ವಾ? ಸೊ ಹಂಗಾಗಿ ನೋಡುವ ಹೆಂಗಾಗುತ್ತೆ ಏನ್ ಕತೆ ಅಂತೇಳಿ ಮುಂದೆ.
ಎಸ್. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ತಿಮರೋಡಿ ಏನು ಗಡಿಪಾರು ಆದೇಶ ವಿಷಯಕ್ಕೆ ಸಂಬಂಧಪಟ್ಟಂತೆ ಆದೇಶವನ್ನ ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ ತಿಮರೋಡಿ ಅವರು. ಹೈಕೋರ್ಟ್ನಲ್ಲಿ ನಾಳೆ ತಿಮರೋಡಿ ಅರ್ಜಿ ವಿಚಾರಣೆ ನಡೆಯುತ್ತೆ. ಅಧಿಕಾರಿಗಳನ್ನ ಪ್ರತಿವಾದಿಯಾಗಿಸಿದ್ದಾರೆ ತಿಮರೋಡಿ. ಸೆಪ್ಟೆಂಬರ್ 18ರಂದು ತಿಮರೋಡಿಗೆ ಗಡಿಪಾರು ಆದೇಶವನ್ನ ಹೊರಡಿಸಲಾಗಿತ್ತು. ಇನ್ನೂ ಕೂಡ ಯಾವುದೇ ರೀತಿಯಾದಂತಹ ರೆಸ್ಪಾನ್ಸ್ ಇಲ್ಲ. ಗಡಿಪಾರು ಆದೇಶವನ್ನ ಹೊರಡಿಸಿತ್ತು ಪುತ್ತೂರು ಎಸಿಗಳು. ಒಂದು ವರ್ಷದ ಅವಧಿಗೆ ಗಡಿಪಾರು ಆದೇಶವನ್ನ ಹೊರಡಿಸಿದ್ರು. ಮಾನ್ವಿಗೆ ಗಡಿಪಾರು ಮಾಡಿತ್ತು ಜಿಲ್ಲಾಡಳಿತ. ಹೈಕೋರ್ಟ್ನಲ್ಲಿ ನಾಳೆ ತಿಮರೋಡಿ ಅರ್ಜಿ ವಿಚಾರಣೆ ಮತ್ತೆ ನಡೆಯುತ್ತೆ. ಕ್ಯಾರೆ ಅಂತ ಇಲ್ಲ ನೋಡಿ, ಅಧಿಕಾರಿಗಳನ್ನ ಪ್ರತಿವಾದಿಯಾಗಿಸಿದ್ರು ತಿಮರೋಡಿ ಅವರು. ಸೆಪ್ಟೆಂಬರ್ 18ನೇ ತಾರೀಕೆ ತಿಮರೋಡಿಗೆ ಗಡಿಪಾರು ಆದೇಶವನ್ನ ಹೊರಡಿಸಲಾಗಿತ್ತು. ಇವತ್ತಾಗ್ಲೇ 29, ಇನ್ನೂ ಕೂಡ ಯಾವ ಗಡಿಪಾರು ಇಲ್ಲ, ಏನೂ ಇಲ್ಲ. ಆರಾಮಾಗಿ ಎಲ್ಲೋ ಒಂದ್ ಕಡೆ ಸೇಫ್ ಆಗಿದ್ದಾರೆ ತಿಮರೋಡಿ ಅವರು. ಸೊ
ಇಲ್ಲೊಬ್ರು ಕಮೆಂಟ್ ಮಾಡ್ತಾ ಇದ್ದಾರೆ, ಯಾರೋ KR Bhatnagar ಅಂತ. ಅದು ಏನೇನು ಹೆಸರು ಇಟ್ಕೊಂತಾರೋ ಗೊತ್ತಿಲ್ಲ, ನೀಟಾಗಿ ಇಟ್ಕೊಂಡ್ರೆ ಆಗುತ್ತೆ. ಹೆದರಿಕೊಂಡು ಅಂತ ಹೆಂಗೆ ಹೇಳ್ತೀರಾ? ಆಯ್ತು ಬಿಡಪ್ಪ, ಹೆದರ್ಕೊಂಡಲ್ಲ ಬೆದರ್ಕೊಂಡು. ಮತ್ತೆ ಉತ್ತರ ಕೊಡದೆ ಮತ್ತೆ ನಾಪತ್ತೆ ಆದ್ರೆ ಹೆಂಗಯ್ಯ? ಅದನ್ನ ಏನಂತಾರೆ ಅದನ್ನ? ಓ, ಧೈರ್ಯಶಾಲಿಯಾಗಿ ಹೋಗಿದ್ದಾರೆ ಅಂತ, ಧೈರ್ಯಶಾಲಿಯಾಗಿ ಪೊಲೀಸರ ಕೈಗೆ ಎಸ್ಕೇಪ್ ಆಗಿದ್ದಾರೆ ಅಂತ ಹೇಳ್ಬೇಕಾ? ಧೈರ್ಯಶಾಲಿಯಾಗಿ.
ಇಲ್ಲ.
ಈಗ ನಮ್ಮ ಮನೇಲೂ ಇದೆ ಅಂತ ನಾನು ಅವತ್ತಿಂದ ಭಯಪಡ್ಕೊತಾ ಇದ್ದೀನಿ. ನಮ್ಮ ಮನೇಲೂ ತಲವಾರಿದೆ, ನಮ್ಮ ಮನೇಲೂ ಲಾಂಗ್ ಇದೆ, ಮಚ್ಚಿದೆ, ಗನ್ ಇದೆ, ಏರ್ ಗನ್ ಇದೆ. ರೈತರ ಮನೆ ಅಂತಂದ್ಮೇಲೆ, ಅದರಲ್ಲೂ ಮಲ್ನಾಡು ಭಾಗ ಅಂತಂದ್ಮೇಲೆ ಅದು ಕಾಮನ್ನು, ಅದು ಲೀಗಲ್ಲು. ಆ ಲೀಗಲ್ ಆಗಿ ನಮ್ಮ ಹತ್ರ ಹಿಂಗಿದೆ, ಇದಕ್ಕಿದೆ, ಇಂಥದಕ್ಕೋಸ್ಕರ ಇದೆ ಅಂತ ಹೇಳ್ಬಿಟ್ಟು ಉತ್ತರ ಕೊಡ್ಬೋದಲ್ಲ.
ಹೌದು.
ಯಾಕೆ ಕೊಡ್ತಾ ಇಲ್ಲ? ಬೇಲ್ಗೋಸ್ಕರ ಯಾಕೆ ವೆಯ್ಟಿಂಗು?
ಹಿಡಿದು ಹಾಕೊಂಡ್ರೆ ಒಂದು ಸ್ವಲ್ಪ ದಿನ ಒಳಗಿರ್ಬೇಕಲ್ಲ ಅಂತ. ಹಂಗಾಗಿ ಅದು ಭಯನೇ, ಹೆದರಿಕೆ ಅಂತ ಹೆಂಗೆ ಹೇಳ್ತೀರೋ ಅಂತ.
ಓಕೆ.
ನಮಗೇನು ಗೊತ್ತಾಗಲ್ವಾ? ಮತ್ತು ಅದಕ್ಕೆ ಇನ್ನೇನು ಹೇಳ್ತಾರೆ? ಅದಕ್ಕೆ ಬೇರೆ ಏನಾದ್ರು ವರ್ಡ್ ಇದೆಯಾ? ಇಲ್ಲ. ಧೈರ್ಯದಿಂದ, ಶಕ್ತಿಶಾಲಿಯಾಗಿ, ಮಹಾಶಕ್ತಿಶಾಲಿಯಾಗಿ ಎಸ್ಕೇಪ್ ಆದ್ರು ಅಂತ ಹೇಳಕ್ಕಾಗತ್ತಾ?
ಹ್ಮ್
ಹಂಗೆ ಹೇಳಕ್ಕಾಗತ್ತಾ ನಾವು? ಇಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ನಮಗೆ ಗೌರವ ಇದೆ. ಅವರು ಜೆನ್ಯೂನ್ ಆಗಿ ಸೌಜನ್ಯ ಪರವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ.
ಹೌದು,
ಸೌಜನ್ಯಳಿಗೋಸ್ಕರ ನ್ಯಾಯ ಕೊಡಿಸ್ಬೇಕು ಅಂತ ಸೆಟೆದು ನಿಂತಿದ್ದಾರೆ. ಅದಕ್ಕೆ ನಮ್ಮ ಕಡೆಯಿಂದ ಸೆಲ್ಯೂಟ್.
ಸಲ್ಯೂಟು. ಹೌದು,
ಅದು ಬಿಟ್ಟು ಬೇರೆ ಏನೇ ಬೇರೆ ಬೇರೆಯವ್ರ ಮಾತನ್ನ ಕೇಳಿಕೊಂಡು, ಈ ಚಿನ್ನಯ್ಯನ ಮಾತು ಕೇಳಿಕೊಂಡು, ಇಲ್ಲ ಸಮೀರ್ ಮಾತು ಕೇಳಿಕೊಂಡು, ಇಲ್ಲ ಗಿರೀಶ್ ಮಟ್ಟಣ್ಣನ ಮಾತು ಕೇಳಿಕೊಂಡು ನೀವೇನಾದ್ರೂ ತಪ್ಪು ಹೆಜ್ಜೆಯನ್ನ ಅಥವಾ ತಪ್ಪು ದಾರಿಗೆ ಹೋಗಿದ್ರೆ ರಾಜ್ಯದ ಜನರನ್ನ ಕ್ಷಮೆ ಕೇಳಿ ಏನಾಯ್ತು ಆ್ಯಕ್ಚುಲ್ ಆಗಿ ಹೇಳಿ.
ಇಟ್ಟಿದ್ರೆ
ಇಲ್ಲ ನೀವು ಮಾಡ್ತಾ ಇರೋ ಆರೋಪನೇ ಸರಿ ಇದ್ರೆ ಅಲ್ಲಿ ಇಲ್ಲಿ ಎಸ್ಕೇಪ್ ಆಗದೆ ಬಂದು ಧೈರ್ಯವಾಗಿ ನಿಂತು ಫೇಸ್ ಮಾಡಿ,
ಅಷ್ಟೇ ಅಷ್ಟೆ.
ಫೇಸ್ ಮಾಡಿ ಅಲ್ವಾ? ಅಷ್ಟೇ ನಾವು ಕೇಳ್ಕೊಳ್ಳೋದು, ಬೇರೆ ಏನಿಲ್ಲ.
ಹ್ಮ್
ಬನ್ನಿ, ಬಹಳ ಪ್ರಮುಖವಾದ ವಿಚಾರಕ್ಕೆ ನಾವೀಗ ಕಾಲಿಡೋಣ ಅಥವಾ ಕೈ ಇಡೋಣ, ಏನೋ ಒಂದು ಬರೋಣ.
ಹ್ಮ್ ಹ್ಮ್.
ವೆರಿ ಇಂಪಾರ್ಟೆಂಟು, ತಮ್ನೈಲ್ನಲ್ಲಿ ನೋಡಿ ಕಾಯ್ತಾ ಇರೋರಿಗೆ ಈ ಸುದ್ದಿ.